ಏನು ನಮ್ಮ ಗುಲ್ಬರ್ಗ ಸಾರಿ ನಮ್ಮ ಬೀದರಲ್ಲಿ ಇವತ್ತೇನು ಗುತ್ತಿಗೆದಾರ ಸಚಿನ್ ಪಂಚಾಳ್ ಅವರು ಆತ್ಮಹತ್ಯೆಯನ್ನ ಮಾಡಿಕೊಂಡಿರುವಂಥ ಒಂದು ಗಂಭೀರವಾದ ಒಂದು ಪ್ರಕರಣ. ಸುಮಾರು ಏಳು ಪುಟಗಳ ಒಂದು ಡೆತ್ ನೋಟನ್ನು ಅವರು ಬರೆದು, ಅದರಲ್ಲೂ ಆ ಡೆತ್ ನೋಟಲ್ಲಿ ರಾಜು ಅನ್ನೋರು ಅಂದರೆ ನಮ್ಮ Priyank Kharge ಅವರ ಆಪ್ತರು, ಅವರ ಹೆಸರನ್ನು ಬರೆಯೋದ್ರ ಜೊತೆಗೆ ಬಹಳಷ್ಟು ಗಂಭೀರವಾದ ವಿಚಾರಗಳನ್ನು ಡೆತ್ ನೋಟಲ್ಲೇ ಅವರು ಮೆನ್ಷನ್ ಮಾಡಿದ್ದಾರೆ. ಅಂದರೆ ಅವ್ರಿಗೆ ಯಾವ ರೀತಿ ಕಿರುಕುಳ ಆಗಿದೆ, ಆ ಫೈವ್ ಪರ್ಸೆಂಟ್ ಕಮಿಷನ್ನ ಕೇಳೋದ್ರ ಜೊತೆಗೆ Priyank Kharge ಅವ್ರ ಜೊತೆ ಇರುವಂಥ ಒಂದು ಆತ್ಮೀಯತೆಯನ್ನು ಅವ್ರಿಗೆ ಹೇಳೋದ್ರ ಜೊತೆಗೆ ಹಣಕ್ಕೆ ಬೇಡಿಕೆ ಇಡೋದು ಮಾತ್ರ ಅಲ್ದಂಗೆ ಅವರಿಗೆ ಒಂದು ಪ್ರಾಣ ಬೆದರಿಕೆಯನ್ನು ಕೂಡ ಹಾಕಿರುವಂಥ ಒಂದು ಸಂದರ್ಭದಲ್ಲಿ ಅತಿ ಚಿಕ್ಕ ವಯಸ್ಸಿನ ಸಚಿನ್, ತೀರಾ ಹಿಂದುಳಿದ ಒಂದು ಕುಟುಂಬಕ್ಕೆ ಸೇರಿರುವಂಥ ಒಬ್ಬ ಗುತ್ತಿಗೆದಾರ. ಆ ಕುಟುಂಬದಲ್ಲಿ ಐದು ಮಂದಿ ಸಹೋದರಿಯರು ಅವ್ರಿಗಿರುವಂಥದ್ದು. ತುಂಬ ಬಡ ಕುಟುಂಬ. ಇಡೀ ಆ ಕುಟುಂಬನೇ ಸಚಿನ್ ಮೇಲೆ ಅವರು ಅವರ ಆಧಾರದಿಂದಾನೇ ಬದುಕ್ತಾ ಇರುವಂಥ ಒಂದು ಕುಟುಂಬ ಅದು. ಇವತ್ತು ಆ ಸಚಿನ್ ಅವರ ಒಂದು ಆತ್ಮಹತ್ಯೆ ಪ್ರಕರಣ ಅಂದ್ರೆ ಒಂದು ಡೆತ್ ನೋಟ್ ಬರೆದಿದ್ದಾರೆ ಅಂತಂದ್ರೆ ಅದರಲ್ಲಿ ಎಷ್ಟು ಗಂಭೀರತೆ ಇರುತ್ತೆ. ಒಬ್ಬ ಮನುಷ್ಯ ಒಬ್ಬ ಚಿಕ್ಕ ವಯಸ್ಸಲ್ಲಿ ಬದುಕ ಮೇಲೆ ಬಹಳಷ್ಟು ಆಸೆ ಇಟ್ಕೊಂಡು ಇಡೀ ಕುಟುಂಬಕ್ಕೆ ಆಧಾರ ಸ್ತಂಭ ಆಗಿರುವಂಥ ಒಬ್ಬ ಸಚಿನ್ ಬರೆದಿರುವಂಥ ಒಂದು ಡೆತ್ ನೋಟನ್ನ ಈ ನಮ್ಮ ಕರ್ನಾಟಕ ರಾಜ್ಯ ಸರ್ಕಾರ ಗಂಭೀರವಾಗಿ ತಗೊಳ್ದೇನೆ. ಇವತ್ತು ಆತ್ಮಹತ್ಯೆಗಳು, ಕೊಲೆಗಳು ಅಂತಂದ್ರೆ ಇವರಿಗೆ ಲೆಕ್ಕಕ್ಕೆ ಇಲ್ಲದೆ ಇರುವಂಥ ಒಂದು ರೀತಿಯಲ್ಲಿ ಇವತ್ತು ಕಾಂಗ್ರೆಸ್ ಪಕ್ಷದ ಸಿದ್ದರಾಮಯ್ಯವರ ಸರ್ಕಾರ ನಡೆದುಕೊಳ್ತಾ ಇರುವಂಥ ಒಂದು ವಿಚಾರ. ಇವತ್ತು ಆ ಒಂದು ಡೆತ್ ನೋಟ್ ಬಗ್ಗೆ ತುಂಬಾ ಹಗುರವಾಗಿ ಇವತ್ತು Priyank Kharge ಅವರಾಗಿರ್ಬೋದು, ಈ ರಾಜ್ಯದ ಗೃಹ ಮಂತ್ರಿಗಳಾಗಿರ್ಬೋದು, ಈ ರಾಜ್ಯದ ಉಪಮುಖ್ಯಮಂತ್ರಿಗಳಾದ ಡಿ ಕೆ ಶಿವಕುಮಾರ್ ಅವರಾಗಿರ್ಬೋದು, ಬಹಳಷ್ಟು ಹಗುರವಾಗಿ ಇದನ್ನ ಲೆಕ್ಕಕ್ಕೆ ಇಲ್ಲದೆ ಇರುವಂತ ಒಂದು ರೀತಿಯಲ್ಲಿ ಅವರು ಮಾತಾಡ್ತಾ ಇರೋದು ನೋಡ್ತಾ ಇದ್ದಾರೆ. ಬರುವಂತ ದಿನಗಳಲ್ಲಿ ಕರ್ನಾಟಕ ಜನತೆ ಅವ್ರಿಗೆ ಯಾವ ರೀತಿ ಪಾಠ ಕಲಿಸ್ತಾರೆ ಅನ್ನೋದನ್ನ ನಾವು ಮುಂದಿನ ದಿನಗಳಲ್ಲಿ ನಾವು ನೋಡಬೇಕಾಗುತ್ತೆ. ಮತ್ತು ಇವತ್ತು ಒಂದು ವಾಲ್ಮೀಕಿ ನಿಗಮದ ಹಗರಣದಲ್ಲಿ ಒಬ್ಬ ಚಂದ್ರಶೇಖರ್ ಅನ್ನೋ ಒಬ್ಬ ವ್ಯಕ್ತಿ ಆತ್ಮಹತ್ಯೆ ಮಾಡ್ಕೊಳ್ಳದೆ ಹೋಗಿದ್ರೆ ಆ ಪ್ರಕರಣನೇ ಇವತ್ತು ಹೊರಗಡೆ ಬರ್ತಾ ಇದ್ದಿಲ್ಲ. ಆ ಚಂದ್ರಶೇಖರ್ ಆತ್ಮಹತ್ಯೆ ಮಾಡ್ಕೊಂಡಿರುವಂತ ಒಂದು ವಿಚಾರದಲ್ಲಿ ಮಾತ್ರ ಇವತ್ತು ಆ ವಾಲ್ಮೀಕಿ ಹಗರಣ ಹೊರಗಡೆ ಬಂದಿರುವಂತದ್ದು. ಜೊತೆಗೆ ನಾಗೇಂದ್ರ ಅವರ ರಾಜೀನಾಮೆಯನ್ನ ಮುಖ್ಯಮಂತ್ರಿಗಳು ಪಡ್ಕೊಂಡ್ರು.
ಇವತ್ತೊಬ್ಬ ಗುತ್ತಿಗೆದಾರ ಡೆತ್ ನೋಟನ್ನು ಬರೆದು ಕೈಯಲ್ಲೇ ಇಟ್ಕೊಂಡು ಪ್ರಾಣ ಬಿಟ್ಟರು ಕೂಡ ಇವತ್ತು Priyank Kharge ಅವರ ರಾಜೀನಾಮೆಯನ್ನು ಪಡೆಯೋದಕ್ಕೆ ಹಿಂದೇಟು ಹಾಕೋದ್ರ ಜೊತೆಗೆ ಅವರನ್ನ ಸಮರ್ಥನೆ ಮಾಡಿಕೊಳ್ಳುವಂತ ಒಂದು ವಿಚಾರ ನಿಜವಾಗ್ಲೂ ಕೂಡ ಇದು ಇಡೀ ಕರ್ನಾಟಕ ರಾಜ್ಯದ ಜನರು ಅಂದ್ರೆ ಇವತ್ತು ಈ ಮುಖ್ಯಮಂತ್ರಿಗಳನ್ನ, ಸರ್ಕಾರವನ್ನ ಗಮನಿಸ್ತಾ ಇದ್ದಾರೆ ಅನ್ನೋದನ್ನು ಕೂಡ ಮೈ ಮರೆತು ದುರಹಂಕಾರದಿಂದ ತುಂಬಾ ಹಗುರವಾಗಿ ಮಾತಾಡುವಂತ ಒಂದು ಸಂದರ್ಭ. ಇವತ್ತು ಲಕ್ಷ್ಮೀ ಹೆಬ್ಬಾಳ್ಕರ್ ಅವರ ಪಿ ಎ ಅವರ ಹೆಸರನ್ನ ಬರೆದಿಟ್ಟು ರುದ್ರಣ್ಣ ಯಡವಣ್ಣವರನ್ನವರು ಒಬ್ಬರು ಆತ್ಮಹತ್ಯೆ ಮಾಡಿಕೊಂಡಿರುವಂತ ವಿಚಾರ. ದಾವಣಗೆರೆಯಲ್ಲಿ ಒಬ್ಬ ಗುತ್ತಿಗೆದಾರರು ಬಾಕಿ ಹಣ ಸಿಗಲಿಲ್ಲ ಅನ್ನೋ ಕಾರಣಕ್ಕೆ ಆತ್ಮಹತ್ಯೆ ಮಾಡಿಕೊಂಡಿರುವಂತ ಒಂದು ವಿಚಾರ. ಮಾಗಡಿಯಲ್ಲಿ ಕ್ರಷರ್ ಲಾರಿ ಮಾಲೀಕರೊಬ್ಬರು, ಅಂದ್ರೆ ಅವ್ರಿಗೇನು ಮಾಮೂಲಿ ಕೊಡೋದಕ್ಕೆ, ಲಂಚ ಕೊಡೋದಕ್ಕೆ ಆಗದೇ ಇರುವಂತ ಸಂದರ್ಭದಲ್ಲಿ ಅವ್ರ ಮೇಲೆ ಬಂದಿರುವಂತ ಒತ್ತಡಕ್ಕೆ ಅವರು ಆತ್ಮಹತ್ಯೆ ಮಾಡ್ಕೊಂಡಿರುವಂತ ಒಂದು ವಿಚಾರ. Yadgir P S I Parashuram ಅವರು ಆ ಸ್ಥಳೀಯ ಶಾಸಕರ ಒಬ್ಬ ಪುತ್ರನ ಒತ್ತಡಕ್ಕೆ ತಟ್ಕೊಳ್ಳಿಕ್ಕೆ ಆಗದೇನೆ ಅವರು ಆತ್ಮಹತ್ಯೆ ಮಾಡ್ಕೊಂಡಿರುವಂತ ಒಂದು ವಿಚಾರ. ಅಂದ್ರೆ ವಿಷಯ ಏನಂತಂದ್ರೆ ಅದು ಹಾರ್ಟ್ ಫೇಲ್ ಆಗಿ ಹೃದಯಾಘಾತದಿಂದನೇ ಮರಣ ಹೊಂದಿದ್ದಾರೆ ಅನ್ನೋದು ವಿಚಾರ. ಆದ್ರೆ ಅವರು ಮನ ಮಾನಸಿಕವಾಗಿ ತುಂಬಾ ನೊಂದಿದ್ದಾರೆ. ಆ ವಿಷಯದಲ್ಲೂ ಕೂಡ ಎಂಕ್ವೈರಿ ಆಗ್ಬೇಕು ಅಂತ ಹೇಳಿ ನಾವೆಲ್ಲರೂ ಕೂಡ ಹೋಗಿ ಒತ್ತಡ ಮಾಡಿರುವಂಥದ್ದು. ಸೊ ಅವರು ಕೂಡ ಎಲ್ಲ ಕಂಪ್ಲೀಟ್ ಉಲ್ಲೇಖ ಮಾಡಿದ್ರು ಅವ್ರಿಗೆ ಯಾವ ರೀತಿ ಒತ್ತಡ ಇತ್ತು ಅನ್ನೋದು. ಅಂದ್ರೆ ಅದು ಬರೆಯೋ ಅದು ಬರೆದಿದ್ದ ಆಧಾರದ ಮೇಲೆ ಅವರೇನು ಹೃದಯಾಘಾತದಿಂದ ತೀರ್ಕೊಂಡು ಹೋಗಿದ್ದಾರೆ ಅಥವಾ ಏನಾದರೂ ಆತ್ಮಹತ್ಯೆ ಆಗಿದ್ದೇನೆ ಅಥವಾ ಇನ್ನೇನಾದರೂ ಆಗಿದ್ದೇನೆ ಅನ್ನೋದು ಕೂಡ ಈಗಲೂ ಕೂಡ ಒಂದು ದೊಡ್ಡ ಪ್ರಶ್ನೆನೇ ಅದು. ಇನ್ನ ಇದರಲ್ಲಿ ನಾವು ಡೀಪ್ ಆಗಿ ನಾವು ಹೋದ ಪಕ್ಷದಲ್ಲಿ ಒಬ್ಬ ಹಿಂದೂ ಮತಕ್ಕೆ ಸಂಬಂಧಪಟ್ಟಿರುವಂತ ನಮ್ಮ ಹಿಂದೂ ಸಮಾಜದ ಸಿದ್ಧಲಿಂಗ ಸ್ವಾಮೀಜಿಯವರನ್ನ ಕೊಲೆ ಮಾಡೋದಕ್ಕೆ ಮಹಾರಾಷ್ಟ್ರದ ಒಂದು ಸುಫಾರಿ ಒಂದು ಕಿಲ್ಲರ್ಸ್ ಏನಿದ್ದಾರೆ ಅವ್ರಿಗೆ ಕಾಂಟ್ರಾಕ್ಟ್ ಕೊಟ್ಟಿರುವಂತ ಒಂದು ವಿಚಾರ ಆಗಿರ್ಬೋದು. ಮತ್ತೆ ಇವತ್ತು ನಮ್ಮ ಒಬ್ಬ ಯುವ ನಾಯಕರು ಆ ಭಾಗದಲ್ಲಿ ಮಣಿಕಂಠ ರಾಠೋಡನ್ನ ಮತ್ತು ಚಂದು ಪಾಟೀಲ್ ಅವರನ್ನ ಮತ್ತು ನಮ್ಮ ಬಸವರಾಜ್ ಮುತ್ತೇಮೋಡ್ ಅವರನ್ನ ಕೊಲೆ ಮಾಡೋದಕ್ಕೆ ಇವತ್ತು ಅವ್ರು ಏನು ಕಾಂಟ್ರಾಕ್ಟ್ ಕೊಟ್ಟಿದ್ದಾರೆ ಅನ್ನುವಂಥ ಒಂದು ವಿಚಾರ ಕೂಡ ತುಂಬಾ ಗಂಭೀರವಾಗಿ ಡೆತ್ ನೋಟಲ್ಲೇ ಬರೆದಿರುವಂತ ಒಂದು ವಿಚಾರ. ಅಂದ್ರೆ ಯಾವ ಹಂತಕ್ಕೆ ನಮ್ಮ ರಾಜ್ಯ ಹೋಗ್ತಾ ಇದೆ ಅನ್ನೋದನ್ನ ನಾವು ಗಮನಿಸಬೇಕಾಗುತ್ತೆ. ಒಂದು ಕಡೆ ಸಿ ಟಿ ರವಿ ಅವರನ್ನ ವಿಧಾನಸೌಧದ ಒಳಗಡೆ ಅದರ ವ್ಯಾಪ್ತಿ ಒಳಗಡೆ ಆಗಿರುವಂತ ಒಂದು ವಿಚಾರ ಬಂದ್ರೆ ಅಲ್ಲಿ ಸಭಾಪತಿಗಳೇ ಅದರ ಕಸ್ಟೋಡಿಯನ್ ಅವರು.
ಸಭಾಪತಿಗಳ ಹೇಳಿಕೆಗಳೇ ಫೈನಲ್ ಆಗುತ್ತೆ. ಅಲ್ಲಿ ಸಭಾಪತಿಗಳು ಇಂಥ ಘಟನೆಗಳು ಯಾವುದು ಕೂಡ ನಡೆದಿಲ್ಲ ಅಂತೇಳಿ ಒಂದು ಕಡೆ ಅವ್ರು ಹೇಳಿಕೆ ಕೊಡ್ತಾರೆ. ಆದರೆ ವಿಧಾನಸೌಧದ ಒಳಗಡೆನೆ ಇವತ್ತು ಲಕ್ಷ್ಮೀ ಹೆಬ್ಬಾಳ್ಕರ್ ಅವರ ರೌಡಿಗಳು ಬಂದು ಅವರನ್ನ ಮಾರಣಾಂತಿಕ ಹಲ್ಲೆ ಮಾಡುವಂತ ಒಂದು ಪ್ರಯತ್ನ ಮಾಡಿರುವಂಥದ್ದು ಮತ್ತು ಪೊಲೀಸರು ಅವರನ್ನ ಯಾವ ರೀತಿ ಬಂಧನ ಮಾಡಿಸಿ ಇಡೀ ನಾಲ್ಕು ಜಿಲ್ಲೆಗಳಲ್ಲಿ ಅವ್ರನ್ನ ರಾತ್ರಿಯೆಲ್ಲ ಕೂಡ ಓಡಾಡಿಸಿ ಅರಣ್ಯದಲ್ಲಿ, ಕ್ರಷರ್ಗಳಲ್ಲಿ, ಅಂದ್ರೆ ಒಬ್ಬ ಉಗ್ರವಾದಿಯನ್ನ ಯಾವ ರೀತಿ ನಡ್ಕೊಂಡ್ರು ಆ ರೀತಿ ನಡ್ಕೊಂಡಿರುವಂತ ಒಂದು ವಿಚಾರ. ಅವ್ರ ಹಿಂದೆ ನಮ್ಮ ಇನ್ನೊಬ್ಬ ಶಾಸಕರಾಗಿರ್ಬೋದು, ಮಾಧ್ಯಮ ಸ್ನೇಹಿತರು ಅಲ್ಲಿ ಹಿಂಬಾಲಿಸದೆ ಹೋಗಿದ್ರೆ ಅವ್ರು ಏನ್ ಬೇಕಾದ್ರೂ ಕೂಡ ಮಾಡ್ತಾ ಇದ್ರು ಅನ್ನೋದನ್ನ ಇವತ್ತು ಸಾಕ್ಷಾತ್ ಸಿ ಟಿ ರವಿ ಅವರು ಹೇಳಿರುವಂತ ಒಂದು ವಿಚಾರ. ಇನ್ನೊಂದು ಕಡೆ ಮುನಿರತ್ನ ಅವರ ವಿಚಾರದಲ್ಲಿ ಅಲ್ಲಿ ಹೆಚ್ಚು ಕಡಿಮೆ ಪೊಲೀಸರು ಮುಂಜಾಗ್ರತಾ ಕ್ರಮವಾಗಿ ಒಂದು ಸಣ್ಣ ಕಾರ್ಯಕ್ರಮಕ್ಕೆ ಒಬ್ಬ ಶಾಸಕರಲ್ಲಿ ಬರ್ತಾ ಇದ್ದಾರೆ ಅಂದ್ರೆ ಹೆಚ್ಚು ಕಡಿಮೆ ಎರಡ್ನೂರಕ್ಕೂ ಹೆಚ್ಚು ಪೊಲೀಸರನ್ನ ಅಲ್ಲಿ ಪೊಲೀಸ್ ಅಧಿಕಾರಿಗಳು ನಿಯೋಜನೆ ಮಾಡಿರುವಂತದ್ದು. ಅಂದ್ರೆ ಅವ್ರಿಗೆ ಇನ್ಫಾರ್ಮೇಶನ್ ಇದೆ, ಮುನಿರತ್ನ ಅವ್ರ ಮೇಲೆ ಕೂಡ ಬಹಳ ಗಂಭೀರವಾಗಿ ಅಟ್ಯಾಕ್ಗಳು ಆಗ್ಬೋದು ಅನ್ನುವಂಥ ಒಂದು ವಿಚಾರ. ಈ ರೀತಿ ನಾವು ತಗೊಳ್ತಾ ಹೋಗ್ತಾ ಇದ್ರೆ ನಾವು ಬೀದರು, ಗುಲ್ಬರ್ಗದಿಂದ ಹಿಡಿದು ಇವತ್ತು ಬೆಳಗಾವಿ ಆಗಿರ್ಬೋದು, ಬೆಂಗಳೂರು ಆಗಿರ್ಬೋದು, ಶಾಸಕರುಗಳಿಗೆ ಮತ್ತು ಗುತ್ತಿಗೆದಾರರಿಗೆ ಮತ್ತು ಅಧಿಕಾರಿಗಳಿಗೆ ಇವತ್ತು ಸತತವಾಗಿ ಒಂದು ಆತ್ಮಹತ್ಯೆ ಒಂದು ಪ್ರಕರಣಗಳು ಈ ರೀತಿ ನಡೀತಾ ಇದೆ ಅಂತಂದ್ರೂ ಕೂಡ ಸರ್ಕಾರ ಇಷ್ಟು ನಿರ್ಲಕ್ಷ್ಯವಾಗಿ ಇದೆ. ಇವತ್ತು Priyank Kharge ಅವರನ್ನ ತಕ್ಷಣ ರಾಜೀನಾಮೆ ತಗೋಬೇಕಾಗಿತ್ತು. ಇವತ್ತು Priyank Kharge ಹಿಂದೆ bjp ಸರ್ಕಾರದಲ್ಲಿ ಇಂಥ ಪ್ರಕರಣಗಳಾದಾಗ ನೀವು ಹಾಗೆ ಇದು ಮಾಡಿದಿರ ಅಂತೇಳಿ ಮೈಮರೆತು ಒಂದು ಪ್ರಶ್ನೆಯನ್ನು ನಿನ್ನೆ ಮಾಧ್ಯಮಗಳ ಮುಂದೆ ಮಾತಾಡ್ತಾ ಇದ್ರು. ಇವತ್ತು ಸನ್ಮಾನ್ಯ ಈಶ್ವರಪ್ಪನವರು ಒಬ್ಬ ಗುತ್ತಿಗೆದಾರ ಈ ರೀತಿ ಒಂದು ಡೆತ್ ನೋಟನ್ನ ಅವರು ಬರೆದಿರುವಂತಹ ಒಂದು ವಿಚಾರದಲ್ಲಿ ತಕ್ಷಣ ಪಕ್ಷ ಅವ್ರ ಕಡೆಯಿಂದ ರಾಜೀನಾಮೆ ಪಡ್ಕೊಂತು. ಅವ್ರ ತಪ್ಪು ಇಲ್ಲ ಅಂತಂದ್ರೂ ಕೂಡ ಅವ್ರು ಮತ್ತೆ ಅಧಿಕಾರ ವಹಿಸಿಕೊಳ್ಳುವಂತ ಒಂದು ಇದಕ್ಕೆ ಮುಂದಾಗ್ಲಿಲ್ಲ ಅವರು. ಜೊತೆಗೆ ಹಿಂದೆ ಸಿದ್ದರಾಮಯ್ಯ ಅವರ ಸರ್ಕಾರದಲ್ಲಿ ಕೂಡ ಜಾರ್ಜ್ ಅವರು ಡಿ ಎಸ್ ಪಿ ಗಣಪತಿ ವಿಚಾರದಲ್ಲಿ ಅವ್ರ ಮೇಲೆ ಆರೋಪ ಬಂದಾಗ ಅವರು ರಾಜೀನಾಮೆಯನ್ನು ಕೊಟ್ಟರು. ಇನ್ವೆಸ್ಟಿಗೇಷನ್ ಆದ್ಮೇಲೆ ಅವರು ಅದರಲ್ಲಿ ತಪ್ಪಿತಸ್ಥರು ಅಲ್ಲ ಅಂತಂದ್ಮೇಲೆ ಅವ್ರು ಮತ್ತೆ ಮಂತ್ರಿ ಆದ್ರು ಅವರು. ಇವತ್ತು Priyank Kharge ಆ ರೀತಿ ರಾಜೀನಾಮೆ ಕೊಡುವಂತ ಒಂದು ನೈತಿಕತೆಯನ್ನ ಅವರಾದರೂ ವಹಿಸಬೇಕಾಗಿತ್ತು, ಅಥವಾ ಈ ರಾಜ್ಯದ ಮುಖ್ಯಮಂತ್ರಿಗಳು ಅವ್ರ ಕಡೆಯಿಂದ ರಾಜೀನಾಮೆ ತಕ್ಷಣ ಪಡ್ಕೋಬೇಕಾಗಿತ್ತು. ಯಾಕೆಂತಂದ್ರೆ ಇವತ್ತು Priyank Kharge ಜೊತೆಯಲ್ಲಿ ಈ ರಾಜ್ಯದ ಮುಖ್ಯಮಂತ್ರಿ ಆ ರೀತಿ ರಾಜೀನಾಮೆ ಪಡ್ಕೊಳ್ಳೋಷ್ಟು ಒಂದು ಧೈರ್ಯ ಮತ್ತು ಶಕ್ತಿ ಕೂಡ ಅವರಲ್ಲಿ ಇಲ್ಲ. ಕಾರಣ ಏನಂತಂದ್ರೆ, Priyank Kharge ಇವತ್ತು ತಾವೆಲ್ಲ ಮಾಧ್ಯಮ ಸ್ನೇಹಿತರು ಅಸೆಂಬ್ಲಿಯಲ್ಲಿ ಗಮನಿಸ್ತಾ ಇರ್ತೀರಿ, ಮುಖ್ಯಮಂತ್ರಿಯನ್ನ ಪ್ರಶ್ನೆ ಕೇಳಿದ್ರೆ ಪ್ರಿಯಾಂಕ ಖರ್ಗೆನೇ ಎದ್ದು ಮಾತಾಡ್ತಾರೆ. ಗೃಹ ಮಂತ್ರಿಗಳ ಬಗ್ಗೆ ನಾವು ಪ್ರಶ್ನೆ ಕೇಳಿದ್ರೆ ಪ್ರಿಯಾಂಕ ಖರ್ಗೆನೇ ಎದ್ದು ಮಾತಾಡ್ತಾರೆ. ಪ್ರತಿಯೊಂದು ವಿಷಯದಲ್ಲಿ ಏನಂದ್ರೆ, ಅವರ ತಂದೆ ಇವತ್ತು ಇಡೀ ದೇಶಕ್ಕೆ ಕಾಂಗ್ರೆಸ್ ಅಧ್ಯಕ್ಷರಾಗಿದ್ದಾರೆ ಅನ್ನುವಂಥ ಒಂದು ಸೊಕ್ಕು, ಅಹಂಕಾರನ ಅಥವಾ ನನ್ನನ್ನು ಯಾರು ಏನು ಮಾಡ್ಕೊಳ್ಳೋಕ್ಕಾಗಲ್ಲ, ಈ ಮುಖ್ಯಮಂತ್ರಿನ ಬೇಕಾದ್ರೆ ನಮ್ಮ ಅಪ್ಪನೇ ಕಿತ್ತು ಬಿಸಾಕ್ಬಹುದು, ಈ ಮುಖ್ಯಮಂತ್ರಿ ನನ್ನೆಲ್ಲಿ ಮಂತ್ರಿ ಸ್ಥಾನದಿಂದ ತೆಗಿಲಿಕ್ಕಾಗುತ್ತೆ ಅನ್ನೋ ದುರಹಂಕಾರ ಕೂಡ ಗೊತ್ತಾಗ್ಲಿಲ್ಲ. ಇನ್ನು ಹೇಳ್ತಾ ಇದ್ರು, ನೀವೆಲ್ಲ ಬಟ್ಟೆಗಳ ಹರ್ಕೊಂಡ್ರು ಕೂಡ, ನೀವು ಬೀದಿಗೆ ಬಿದ್ದು ಬಟ್ಟೆಲ್ಲ ಹರ್ಕೊಂಡ್ರು ಕೂಡ ನಾನು ಮಂತ್ರಿ ಸ್ಥಾನಕ್ಕೆ ರಾಜೀನಾಮೆ ಕೊಡೋ ಪ್ರಶ್ನೆನೇ ಇಲ್ಲ ಅಂತೇಳಿ ನಿನ್ನೆ Priyank Kharge ಹೇಳ್ತಾ ಇದ್ರು. ಬಟ್ಟೆ ಹರ್ಕೊಳ್ಳೋ ಅವಶ್ಯಕತೆ ಇಲ್ಲ, ನಿಮ್ಮನ್ನು ಹೇಗೆ ಕೆಳಗಿಳಿಸಬೇಕು ಅನ್ನೋದು ಭಾರತೀಯ ಜನತಾ ಪಕ್ಷಕ್ಕೆ, ರಾಜ್ಯದ ಜನರಿಗೆ ಬಹಳ ಚೆನ್ನಾಗಿ ಗೊತ್ತಿದೆ. ಹಾಗಾಗಿ ಆ ದುರಹಂಕಾರದ ಸೊಕ್ಕಿನ ಮಾತುಗಳು ಇವತ್ತು ಅವ್ರೇನು ಮಾತಾಡ್ತಾ ಇದ್ದಾರೆ, ತಕ್ಷಣ ಅವರಿಂದ ಈ ರಾಜ್ಯದ ಮುಖ್ಯಮಂತ್ರಿಗಳು ರಾಜೀನಾಮೆ ಪಡ್ಕೊಂಡಿಲ್ಲ ಅಂತಂದ್ರೆ ಭಾರತೀಯ ಜನತಾ ಪಕ್ಷ ಇವತ್ತು ನಮ್ಮ ಸಚಿನ್ ಅವರ ಕುಟುಂಬಕ್ಕೆ, ಅವರು ಇಡೀ ತೀರಾ ಹಿಂದುಳಿದ ಬಡ ಕುಟುಂಬ, ಐದು ಮಂದಿ ಸಹೋದರಿಯರನ್ನ ಹೊಂದಿರುವಂತ ಒಬ್ಬ ಯುವಕ ಏನ್ ತೀರ್ಕೊಂಡು ಹೋಗಿದ್ದಾರೆ, ಆ ಕುಟುಂಬದ ಜೊತೆ ನಾವು ಕೂಡ ನಿಂತು ಅವ್ರಿಗೆ ನ್ಯಾಯ ಸಿಗೋವರೆಗೂ ಕೂಡ ಹೋರಾಟ ಮಾಡುವಂತ ಒಂದು ಸ್ಥಿತಿಗೆ ಇವತ್ತು ಭಾರತೀಯ ಜನತಾ ಪಕ್ಷ ತೀರ್ಮಾನ ಮಾಡಿದೆ.